ಆರತಿ ಉಕ್ಕಡ ಅಹಲ್ಯ ದೇವಿ ಅಂದರೆ ನಾನು ಒಂದು ವಿಡಿಯೋ ಮಾಡಾಕಿದ್ದೆ. ಇದು ನಾನು ಪಾಂಡವಪುರ ತಾಲೂಕು, ಅದು ಪಾಂಡವಪುರ ತಾಲೂಕಲ್ಲಿ ಐತೆ ಅಂತ ಅಂದ್ಬಿಟ್ಟು. ಏಕೆ ಅಂತಂದರೆ ನಮ್ಮೂರಿಂದ ಪಾಂಡವಪುರಕ್ಕೆ ಒಂದು 18 ಕಿಲೋಮೀಟ್ರ್ ಆಗುತ್ತೆ. ಆದ್ದರಿಂದ ಪಾಂಡವಪುರದಿಂದ ಅಹಲ್ಯಾದೇವಿ ದೇವಸ್ಥಾನ ಇರೋದು ಬಂದು ಆರತಿ ಉಕ್ಕಡ 5 ಕಿಲೋಮೀಟ್ರು. ನಾನು ಆ ಉದ್ದೇಶಕ್ಕೋಸ್ಕರ ನಾನು ಅಹಲ್ಯಾದೇವಿ ಏನು ಆರತಿ ಉಕ್ಕಡ ಐತೆ ಅದು ಪಾಂಡವಪುರದಿಂದ 5 ಕಿಲೋಮೀಟ್ರ್ ಆಯ್ತಲ್ಲ, ಅದಕ್ಕೋಸ್ಕರ ಅದು ಪಾಂಡವಪುರ ತಾಲೂಕೆ ಇರ್ಬೋದೇನೋ ಅಂತ. ಆಮೇಲೆ ನಾನು ವೀಡಿಯೋ ಪೋಸ್ಟ್ ಮಾಡಿದ್ಮೇಲೆ ಗೊತ್ತಾಯಿತು. ಏಕೆಂತಂದರೆ ನಾನು ಅದನ್ನು ಅದ್ರ ಬಗ್ಗೆ ಸರ್ಚ್ ಮಾಡಿರಲಿಲ್ಲ. ಬರೀ 5 ಕಿಲೋಮೀಟ್ರ್ ಅಲ್ವಾ, ನಾವಿರೋದು 15 ಕಿಲೋಮೀಟ್ರ್, ಒಂದು 18 ಕಿಲೋಮೀಟ್ರು ಹತ್ತತ್ರ ದೂರ ಅಂತ ಅಂದ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿದೆ. ಯಾಕೆ ಗೂಗಲಲ್ಲಿ ಸರ್ಚ್ ಮಾಡಿದೆ ಅಂತಂದರೆ ಸ್ನೇಹಿತರೊಬ್ಬರು ಕಾಮೆಂಟ್ ಮಾಡಿದರು, ಇದು ಬಂದು ಶ್ರೀರಂಗಪಟ್ಟಣ ತಾಲೂಕು ಅಂತ. ಆಮೇಲೆ ಕನ್ಫರ್ಮ್ ಆಯಿತು, ಅದು ಪಟ್ನಾ ತಾಲೂಕು. ಪಟ್ನಾ ತಾಲೂಕೇ ಆಗಿರಲಿ, ಪಟ್ನಾದಿಂದ ಪಾಂಡವಪುರ, ಪಾಂಡವಪುರದಿಂದ ಆ ದೇವಸ್ಥಾನ ಇರೋದು ಕೇವಲ 5 ಕಿಲೋಮೀಟ್ರು ಇರಲಿ. ಅದು ನಾನು ಒಂದು ಸ್ವಲ್ಪ ತಿಳ್ಕೊಂಡಂಗಾಯ್ತು. ಆಮೇಲೆ ಇಲ್ಲಿ ಬಂದು ತುಂಬ ವಿಶೇಷತೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಎಂತೆಂಥ ಎಂಜಾಯ್ಮೆಂಟ್ಸ ಮಾಡ್ಕೊಂಡು ಹೋಗ್ತಾರೆ ಅಂತಂದರೆ ತುಂಬ ಸಖತ್ತಾಗಿರುತ್ತೆ. ಆಮೇಲೆ ಇಲ್ಲಿ ಈಗ ಒಂದು ಕಾಯಿ ರೇಟು ಜಾಸ್ತಿ ಆಗಿರೋದ್ರಿಂದ ಪೂಜೆ ರೇಟು ಜಾಸ್ತಿ. ಪೂಜೆ ಕಾಯಿ ಏನು ನಾವು ತಡೆ ಹೊಡಿಸೋಕ್ಕೆ ಏನು ಪೂಜೆ ಸಾಮಾನು ತಗೋತೀವೋ ಮತ್ತು ಹಣ್ಕಾಯಿ ಒಂದು ದೇವಸ್ಥಾನಕ್ಕೆ ಏನು ತಗೋತೀವೋ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಆಗೈತೆ ಈಗ ರೇಟು. ಹೊಸ ಗಾಡಿ ಆಗಲಿ ಹಳೆ ಗಾಡಿ ಆಗಲಿ ತುಂಬ ಗಾಡಿಗಳ ತಗೊಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗುವಂಥದ್ದು ತುಂಬ ವಿಶೇಷತೆ. ಅಂದರೆ ಅದು ಅಮಾವಾಸ್ಯೆ ಹುಣ್ಣಿಮೆಲಂತೂ ಹೆವಿ ಕ್ರೌಡು, ಹೆವಿ ಭಕ್ತಾದಿಗಳು ಸಿಕ್ಕಾಪಟ್ಟೆ ಇರ್ತಾರೆ, ಸಿಕ್ಕಾಪಟ್ಟೆ ಕಷ್ಟನೂ ಇರುತ್ತೆ. ಮಾಮೂಲಿ ದಿನ ಅಂದರೆ ನಾವು ಹೋಗೋದೇ ಮಾಮೂಲಿ ದಿನ. ಏಕೆಂತಂದರೆ ಹಾಗೆಲ್ಲ ಅಷ್ಟು ನಿಂತ್ಕೊಳ್ಳೋಕ್ಕೆ ಪುರ್ಸೊತ್ತಿರಕ್ಕಿಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಮಾಮೂಲಿ, ಏಕೆಂದರೆ ನಮ್ಗೆ ಹತ್ರ ನಮಗೊಂದು 15-18 ಕಿಲೋಮೀಟ್ರ್ ಅಲ್ವಾ, ಆ ಉದ್ದೇಶಕ್ಕೋಸ್ಕರ ನಾವು ಮಾಮೂಲಿ ಫ್ರೀ ಟೈಮಲ್ಲಿ ಹೋಗ್ತೀವಿ. ಈ ಅಮಾವಾಸ್ಯೆ ಹುಣ್ಣಿಮೆ ಅಂತ ಏನೋ ಕಾಯಕ್ಕೆ ಹೋಯ್ಕಿಲ್ಲ. ಆಮೇಲೆ ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಯಾವ ಥರ ಎಂಜಾಯ್ಮೆಂಟ್ ಮಾಡ್ತಾರೆ ಅಂತಂದರೆ, ಆಮೇಲೆ ಈ ಹುಡುಗ ಬಂದು ಮೈಸೂರು ಅಂತ ಹೇಳಿದ್ದು, ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡೆ. ಆಮೇಲೆ ಇಲ್ಲಿ ನಾವು ಏನೇ ಅಡುಗೆ ಮಾಡಬೇಕು ಅಂತಂದ್ರೂ ಇಲ್ಲಿ ಬಂದು ಅಂದರೆ ಹೊರ್ಗಡೆಯಿಂದಾದ್ರೂ ಸರಿ ಇಲ್ಲಾದರೂ ಸರಿ ಚಿಕನು ಮಟನ್ ಏನೇ ಬೇಕಾದರೂ ತಗೋಬೋದು. ಪಾತ್ರೆ ಒಂದು ಸೌಟು ಪಾತ್ರೆ ಪ್ರತಿ ಒಂದು ಕೂಡ ನಾವು ಇಲ್ಲೇ ತಗೊಂಡು, ಆಮೇಲೆ ಕನ್ವೆನ್ಷನ್ ಹಾಲ್ಗಳು ಇರ್ತವೆ. ಒಂದು ಚಿಕ್ಕದಾಗೆ ಒಂದು ಸ್ನೇಹಿತರುಗಳು ಒಂದಷ್ಟು ಜನ ಇದ್ದರೆ ಚಿಕ್ಕದಾಗೆ ನಾವು ಪಾರ್ಟಿಗಳೆಲ್ಲ ಮಾಡ್ಕೋಬೋದು ಇಲ್ಲಿ ಬೇಕಾದರೆ. ಅಲ್ಲಿ ಪಾತ್ರೆಗಳ ಪ್ರತಿಯೊಂದು ಸಿಗುತ್ತೆ. ಅಡುಗೆ ಮಾಡಿಕೊಂಡು ಒಳ್ಳೆ ಎಂಜಾಯ್ ಮಾಡಿಕೊಂಡು ಹೋಗುವಂಥರ ನಾನು ತುಂಬ ನೋಡೀನಿ, ತುಂಬ ಚೆನ್ನಾಗಿರುತ್ತೆ. ಏಕೆಂತಂದರೆ ಇದು ಈ ಅಂದರೆ ನಾನು ಹಾಕೋ ವಿಡಿಯೋ ಏನಪ್ಪ ಆಗೈತೆ ಅಂತಂದರೆ ಇಡೀ ನಮ್ಮ ಅಕ್ಕಪಕ್ಕ ಹಳ್ಳಿಗೆಲ್ಲ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಏಕೆಂತಂದರೆ ಇದೆಲ್ಲ ಗೊತ್ತು ಬುಡ್ಲಾ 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 ಅಂತಾರೆ. ಗೊತ್ತು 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 ನಾನೇ ಹೇಳ್ತೀನಿ. ಏಕೆಂತಂದರೆ ಅಷ್ಟು ನಮ್ಮನ್ನು ರೆಕಗ್ನೈಸಿಂಗ್ ಮಾಡ್ತಾರೆ, ಲೋಕಲಲ್ಲೇ ಆಗಿರ್ಬೋದು ಹೊರ್ಗಡೆಯೇ ಆಗಿರ್ಬೋದು. ಬಟ್ ಕೆಲವರು ಗೊತ್ತಿರೋಲ್ಲ. ಬಟ್ ಅಂಥವ್ರಿಗೋಸ್ಕರ ಇದನ್ನು ತಿಳಿಸುಮ ಅನ್ನೋ ಉದ್ದೇಶಕ್ಕೋಸ್ಕರ ಲಾಗ್ಸ್ ಆಗಲಿ ಒಂದು ರೀಲ್ಸ್ ಆಗಲಿ ಮಾಡೋದು. ಒಂದು ವಿಷಯ ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತಿರಲ್ಲ. ಬತ್ತವ ಅಥವಾ ಅದು ಪೈರು ಎಷ್ಟು ದಿನಕ್ಕೆ ಬರುತ್ತೆ, ಅದು ಬೆಳೆ ಎಷ್ಟು ದಿನಕ್ಕೆ ಬರುತ್ತೆ, ಅದಕ್ಕೆ ಎಷ್ಟು ಸಲ ಔಷಧಿ ಸ್ಪ್ರೇ ಮಾಡಬೇಕು, ಇಷ್ಟೆಲ್ಲ ಎಲ್ಲರಿಗೂ ಗೊತ್ತಿರುತ್ತಾ? ರೈತರಿಗೆ ಗೊತ್ತಿರುತ್ತೆ. ಅದನ್ನು ಪರ್ಚೇಸ್ ಮಾಡಿ ತಿನ್ನುವಂಥವ್ರಿಗೆ ಗೊತ್ತಿರಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ಪ್ರತಿಯೊಂದನ್ನು ನಾನು ತಿಳಿಸ್ತಾ ಹೋಗೋದು ಅಂಥವ್ರು ಕೆಲವ್ರಿಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಇಲ್ಲಿ ಬಂದು ಚಿಕನ್ ಆಗಲಿ ಮಟನ್ ಆಗಲಿ ನಾವೇ ಮಾಡಿಕೊಂಡು ಆರಾಮಾಗಿ ತಿಂದ್ಕೊಂಡು ಸ್ನೇಹಿತರ ಜೊತೆ ಫ್ಯಾಮಿಲಿ ಜೊತೆ ಬಂದು ಪಾರ್ಟಿ ಮಾಡ್ಕೊಂಡು ಹೋಗೋದು ಖುಷಿ. ಅದು ಒಂದು ಸಣ್ಣ ಪುಟ್ಟ ಖುಷಿ ಇವು. ಈಗ ಕೆಲವರು ದೂರ ಹೋಗ್ತಾರೆ, ಒಂದು 500 ಕಿಲೋಮೀಟ್ರು 1000 ಕಿಲೋಮೀಟ್ರು. ಈಗ ನಾವು ಪ್ರಯಾಗ್ರಾಜ್ಗೆ ಹೋಗಿದ್ವಲ್ಲ, ಯಾವುದೋ ಒಂದು ಕ್ಷಣ ಭಗವಂತ ಅಲ್ಲಿ ಕರೆಸ್ಕೊಂಡಿದ್ದ ಏನೋ ಹಂಗೆ ದೂರ ಹೋಗ್ತಾರೆ. ನಮ್ಮ ಲೋಕಲಲ್ಲಿ ಹೆಂಗೆಪ್ಪ ಅಂತಂದರೆ ಇಲ್ಲ ಹತ್ತತ್ರ ಅಲ್ಲೇ ಹೋಗಿ ಎಂಜಾಯ್ಮೆಂಟ್ ಮಾಡ್ಕೊಬರೋದು ಈ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಪಾರ್ಟಿ ಅಲ್ಲೆಲ್ಲ ಇರ್ತವೆ. ಅಂದರೆ ಇಲ್ಲಿ ಯಾಕೆಂತಂದರೆ ಕೆಲವರು ಹರಕೆಗಳು ಇರ್ತವೆ. ಒಂದು ಕರ್ನಾರಿ ಆಗಿರ್ಬೋದು, ಒಂದು ಏಕೆಂತಂದರೆ ಒಂದು ದೇವರು ಅಂತ ಅಂದಾಗ ಅವ್ರದ್ದೇ ಆದ ಒಂದು ವೈಯಕ್ತಿಕ ಭಾವನೆಗಳಿರ್ತವೆ. ತುಂಬ ಕರ್ನಾರಿಗಳು ನಡೀತವೆ. ಇಲ್ಲಿ ತುಂಬ ವಿಶೇಷತೆಯೂ ಐತೆ. ಒಂದು ತಡೆ ಹೊಡೆಯೋದಾಗಲಿ ಮತ್ತೊಂದು ಪೂಜೆ ಆಗಲಿ. ಏಕೆಂತಂದರೆ ಒಂದು ಸ್ಥಳ ಇಷ್ಟು ಒಂದು ಫೇಮಸ್ ಆಗುತ್ತೆ ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಅಲ್ಲಿ ಆ ಶಕ್ತಿ ಇರುತ್ತೆ, ಆ ದೇವರಲ್ಲಿ ಆ ಶಕ್ತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವಂದರೆ ಫ್ಯಾಮಿಲಿ ಕರ್ಕೊಂಡೋಗಿದ್ದು ನಾನು ಫಸ್ಟ್ ಟೈಮು ಈ ಥರದ ಒಂದಕ್ಕೆ ನಮ್ಮ ಸ್ನೇಹಿತನಿಗೋಸ್ಕರ. ಧನ್ಯವಾದಗಳು.